ಭೀಮವಾದ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ಗದಗ ಜಿಲ್ಲೆ ಘಟಕದ ಪದಾಧಿಕಾರಿಗಳ ನೇಮಕ ಹಾಗೂ ಕಾರ್ಯಕರ್ತರ ಸಭೆ ಕರೆಯಲಾಗಿದ್ದು, ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ ಬಸವೇಶ್ವರ ಪದವಿ ಪೂರ್ವ ವಿಶ್ವವಿದ್ಯಾನಿಲಯ, ಭೂಮರೆಡ್ಡಿ ಸರ್ಕಲ್ ಹತ್ತಿರ, ಗದಗ. ಉದ್ಘಾಟನೆ ಕಾರ್ಯಕ್ರಮಕ್ಕೆ ಡಾಕ್ಟರ್ ಬಿ ಎನ್ ವೆಂಕಟೇಶ್ ರಾಜ್ಯ ಸಂಚಾಲಕರು, ಸಿದ್ಧಾರ್ಥ ಸಿಂಗೆ, ಸಂಜೀವ್ ಕಾಂಬ್ಳೆ ಆಡಳಿತ ವಿಭಾಗ, ಶ್ರೀಮತಿ ಇಂದುಮತಿ ಶಿರಗಾವಿ ರಾಜ್ಯ ಸಂಚಾಲಕಿ, ಪುಟ್ಟಣ್ಣ ಶೆಟ್ಟರು, ಬಸವರಾಜ ಬಳ್ಳಾರಿ, ನಾಗರಾಜ ಕೆ ಕುಮಾರ್, ವೈ ರಾಮಚಂದ್ರ ಬಾಬು, ವಿಜಯಲಕ್ಷ್ಮಿ ಚಲವಾದಿ ಆಗಿರುವಂಥ ಬಸವರಾಜು ಅವರು, ಶ್ರೀಮತಿ ಸಾವಿತ್ರಮ್ಮ ರಾಜ್ಯ ಸಂಘಟನಾ ಸಂಚಾಲಕರು, ಸಂಗೀತ ಕಾಂಬ್ಳೆ ರಾಜ್ಯ ಸಂಘಟನಾ ಸಂಚಾಲಕರು, ನಾಗವೇಣಿ ರಾಜ್ಯ ಸಂಘಟನಾ ಸಂಚಾಲಕರು, ಜಿಲ್ಲಾ ಸಂಚಾಲಕಿ ದಿವ್ಯಾ, ಬಳ್ಳಾರಿ ಜಿಲ್ಲೆ ಸಂಘಟನಾ ಸಂಚಾಲಕರು ಗಾದ್ಲಿಂಗ, ಗದಗ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಲಾಯಿತು.
ಇವತ್ತ ಗದಗ ಜಿಲ್ಲೆಯಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಒಂದು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಆಯ್ಕೆ ನಡೀತದ. ಆ ಕಾರ್ಯಕ್ರಮದ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನ ಇಲ್ಲಿರ್ತಕ್ಕಂತಹ ಗದಗ ಜಿಲ್ಲೆಯ ಉಕ್ಕಿನ ಮಹಿಳೆ ಅಂತ ಹೇಳ್ಬೋದು ನಾವು, ವಿಜಯಲಕ್ಷ್ಮಿ ಅವರು ಮತ್ತು ಅವರ ಜೊತೆ ತಾವು ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡಾಗ ರಮಾಬಾಯಿ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇರ್ತಾರೆ, ರಮಾ, ಇದು ದಿಲ್ಲಿಯ ಕೆಂಪು ಕೋಟೆ, ಇದು ನೋಡು, ಇದು ಪಾರ್ಲಿಮೆಂಟ್, ದೇಶದ ಭವಿಷ್ಯ ಬರೀತಕ್ಕಂತಹ ಪಾರ್ಲಿಮೆಂಟ್ ಇದ, ಇಲ್ಲಿ ನೋಡು, ಇದ ಇದು ಇಂಥಲ್ಲೆಲ್ಲ ನಮ್ಮ ತರಲ ಆಯ್ಕೆ ಹೋದ್ರಂದ್ರ ನಮ್ಮ ಜನರ ಭವಿಷ್ಯವನ್ನು ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತೈತಿ, ಇಲ್ಲಿ ನಾವು ಹೋಗ್ಬೇಕು ಅಂತ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ತೋರಿಸ್ತಿರ್ತಾರೆ. ಇದು ಅದು ನೋಡು, ಇದು ಇದು ನೋಡು, ಇದು ಕೆಂಪು ಕೋಟೆ, ಇದು ಗಾರ್ಡನ್ ನೋಡು ಅಂತ ತೋರಿಸೋ ಸಂದರ್ಭದಾಗ ರಮಾತಾಯಿ ಮಾತ್ರ ಎಲ್ಲಿ ಹೊರಗೆ ನೋಡಿಲ್ಲ, ಕಣ್ಣಾಗ ಕಣ್ಣು ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡ್ತಿರ್ತಾವ. ಕಣ್ಣಾಗ ಕಣ್ಣು ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡೋ ಸಂದರ್ಭದಾಗ ರಮಾತಾಯಿ ಕೇಳ್ತಾರೆ ಬಾಬಾ ಸಾಹೇಬ್, ನಾನೇನು ಹೊರಗಡೆ ಕರ್ಕೊಂಡ್ ಬಂದಿರೋದು ನನ್ನ ಮುಖ ನೋಡಕ್ಕಲ್ಲ, ಹೊರಗಡೆ ಇರ್ತಕ್ಕಂಥ ಪ್ರಪಂಚ ನೋಡಕ್ ನಾನು ಕರ್ಕೊಂಡ್ ಬಂದಿದ್ದೀನಿ, ಸ್ವಲ್ಪ ನೋಡು ಹೊರಗಡೆ ಅಂತ ಹೇಳ್ತಾರೆ. ಅವಾಗ ರಮಾತಾಯಿ ಹೇಳ್ತಾರ, ನನ್ನ ಪ್ರಪಂಚ ನನ್ನ ಜಗತ್ತಿರೋದನ್ನ ನಿಮ್ಮ ಮುಖದಾಗ, ನೀವು ನನ್ನ ಪ್ರಪಂಚ, ನೀವು ಒಬ್ಬರಿದ್ರೆ ಸಾಕು. ಇಂಥ ತ್ಯಾಗ ರಮಾತಾಯಿ ಅಂಬೇಡ್ಕರ್ ಅವರು. ಇವತ್ತು ಮಹಿಳೆಯರು ಜಾಸ್ತಿ ಕೂಡಿರೋ ಕಾರಣಕ್ಕೆ ನಾನು ರಮಾಬಾಯಿ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮುಂದೆ ಹಾಕ್ತೀನಿ. ದಯವಿಟ್ಟು ಇವತ್ತು ಚಳವಳಿ ನಮ್ಮ ಲಿಂಗೇಶ್ ಇವರು ಹೇಳಿದ್ರು, ನಮ್ಮ ಸಿದ್ದಾನಂದ ಸರ್ ಹೇಳಿದ್ರು, ಒಂದು ಚಳವಳಿ ಕಟ್ಟಬೇಕಾದ್ರೆ ಇಷ್ಟು ಜನ ಸೇರಿಸ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಅದರ ತಾಯಿಗಳೇ ಹೇಳ್ತೀನಿ ನಿಮಗೆ, ನೀವು ಎಲ್ಲರೂ ನಿಮ್ಗೆ ಎದರೊಳಗೆ ಶಿಕ್ಷಿತಾರಪ್ಪ ಅಂತಂದ್ರ ಧಾರಾವಾಹಿಗಳ ಮೌಲ್ಯದ ನಿಮ್ಗೆ ಶಿಕ್ಷಿಸಿದಾರ. ಧಾರಾವಾಹಿಗಳಲ್ಲಿ ನಿಮ್ಮನ್ನು ಪೂರ್ಣ ಪ್ರಮಾಣ ಇನ್ವಾಲ್ವ್ ಮಾಡಿಬಿಟ್ಟಾರ. ಹೆಂಗ ಧಾರಾವಾಹಿಗಳು ನೋಡಿದ್ರೆ ನೀವು ಧಾರಾವಾಹಿ ನೋಡ್ತೀರಿ, ಒಂದು ಸನ್ನಿವೇಶ ಬರುತ್ತೆ ಧಾರಾವಾಹಿ ಒಳಗೆ, ಕಡ್ಡಿ ಕೊಡೋದು ಸ್ಟೋವ್ ಬೆಂಕಿ ಹಚ್ಚೋದು, ಅದು ಮೂರು ದಿವಸ ಜಗ್ಗ ಧಾರಾವಾಹಿ ಅದ. ನಾವು ಹಿಂಗ ಕಡ್ಡಿ ಕೊಯ್ಲಕ್ ತಗೋತಾವ.
ನಮ್ಮನೆಲ್ಲ ಕರ್ಕೊಂಡು ನಾವು ಅಕ್ಕಿಯಾಗಿರೋದು ಗದಗ ಗದಗಲ್ಲ ಸುಮಾರು. ಯಾಕಂದ್ರೆ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಬೆಂಗಳೂರಲ್ಲಿ ಯಾರು ಬೇಡ ಅಂತೇಳಿ ನಮ್ಮನ್ನ ತೋರಿಸಿದ್ರು.
ಉತ್ತರ ಕರ್ನಾಟಕದಲ್ಲಿ ಕೆಲವರು ಅವ್ರ ಹೆಸರು ಹೇಳಕ್ ಹೋಗಲ್ಲ. ಇವತ್ತು ಯಾರು ಓಡಿಸಿದ್ರು ಅವರೇ ಇವತ್ತು ನಮ್ಮನ್ನ ಕರಿಯಾಗ ಸುಮಾರು ಫೋನ್ಗಳು ಮಾಡ್ತಾ ಇದ್ದಾರೆ, ಇಲ್ಲ ನೀವು ಬರ್ಬೇಕು ಬರ್ಬೇಕಂತ. ನಾವ್ ಯಾಕೆ ಹೋಗ್ಬೇಕು ಸ್ವಾಮಿ? ಯಾಕಂದ್ರೆ ನಮ್ದಂತ ನಾವು ತಿಳ್ಕೊಂಡಿರೋದ್ರಲ್ಲಿ ಎಲ್ಲ ಹಿರಿಯರು ಇಲ್ಲೆಲ್ಲ ಕುಂತವ್ರೆ, ಎಲ್ಲ ನಮ್ಮ ತಂದೆ ತಾಯಿ ಅಕ್ಕ ತಂಗಿಯವರು ಅಂತ ನಾವು ಭಾವನೆ ತಿಳ್ಕೊಂಡು ಬಾಬಾ ಸಾಹೇಬರು ಆಸೆಗಳು ಅವರ ಕನಸುಗಳನ್ನ ನೆನಸು ಮಾಡ್ಬೇಕಂತ ಬಂದ್ರೆ, ಯಾಕಂದ್ರೆ ನಾವು ಇನ್ನ ನೂರು ಜನ ಎತ್ತಿದ್ರು ಬಾಬಾ ಸಾಹೇಬರು ಆಸೆಗಳು ತೀರ್ಸಕ್ಕಾಗಲ್ಲ. ಅದ್ರ ಇರೋವರೆಗೂ ನಾವು ಜೀವ ಇರೋವರೆಗೂ ಏನಾದ್ರೂ ಒಂದು ಸೇವೆ ಮಾಡಿ ಸಾಯೋಣ ಅಂತೇಳಿ ನಾವು ಇವತ್ತು ಈ ಮಟ್ಟಕ್ಕೆ ಬಂದಿರೋದು. ಯಾಕಂದ್ರೆ ಯಾರು ಕಟ್ಟಿದಂತ ಸಂಘಟನೆ ನಿಮ್ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ನಮ್ಮ ಸಿದ್ಧಾರ್ಥ ಸಿಂಧೆ ಅವರು, ಸಂಜೀವ್ ಕಾಂಬ್ಳೆ ಅವರು ಸುಮಾರು ಅವರು ಒಂದು ವರ್ಷದಿಂದ ವರ್ಷ ಏಳು ತಿಂಗಳೇನಾಗಿದೆ, ಅವರು ತುಂಬಾ ಕಷ್ಟಪಟ್ಟು ಚಳವಳಿ ಕಟ್ಟಿದ್ರು. ಬೆಂಗಳೂರಲ್ಲಿ ನಮ್ಮ ಸಿದ್ಧಾರ್ಥ ಸಿದ್ಧಾರ್ಥ ಅಂತೇಳಿ ಇವತ್ತು ಆಸ್ಪತ್ರೆಯಲ್ಲಿದ್ದಾರೆ. ಯಾಕಂದ್ರೆ ನಮ್ಮ ತಂದೆಗಿಂತ ಹೆಚ್ಚಾಗಿ ನಾವು ಅವ್ರನ್ನ ನಾವು ತಿಳ್ಕೊಂಡಿರೋದು. ಬೆಂಗಳೂರಲ್ಲಿ ಅವ್ರನ್ನ, ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ನಮ್ಮ ಸಿದ್ಧಾರ್ಥ ಅವ್ರನ್ನ ನಾವು ತಂದೆಗಿಂತ ಹೆಚ್ಚಾಗಿ ನೋಡ್ತಿದ್ದೀವಿ. ಯಾಕಂದ್ರೆ ನಾವು ಯಾವ ಭಾವನೆಯಲ್ಲಿ ಅವ್ರನ್ನ ಅಣ್ಣ ಅಂತ ತಿಳ್ಕೊಂಡಿಲ್ಲ, ನಮ್ಮ ತಂದೆ ಅಂತ ತಿಳ್ಕೊಂಡಿರೋದು. ಯಾಕಂದ್ರೆ ಇವತ್ತು ನಾವು ಈ ಮಟ್ಟ
ಕೆಲಸ ಆಗುತ್ತೆ ಅಂತ. ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ವೆಂಕಟೇಶನ್ ಅವ್ರಿಗೆ ಹೇಳ್ತೀನಿ, ಯಾಕಂದ್ರೆ ನಾವು ರಾಜ್ಯ ಮಟ್ಟದ ರಾಜ್ಯ ಸಂಚಾಲಕರಿರೋದ್ರಿಂದ ನಮ್ಮ ರಾಜ್ಯ ಮಟ್ಟದಿಂದ ನಮ್ಮ ಮಹಿಳೆಯರಿಗೆ ಏನೇನು ಬೆನಿಫಿಟ್ಸ್ ಇದಾವೆ ಅದನ್ನ ಬೆನಿಫಿಟ್ಸ್ ಎಲ್ಲ ಈ ಭೀಮವಾದ ದಲಿತ ಸಂಘರ್ಷ ಸಮಿತಿಯಿಂದ ತರಬೇಕಂತ ಅವರು ನಮ್ಮ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ವೈಯಕ್ತಿಕವಾಗಿ ನಮ್ಮ ಮಹಿಳೆಯರಿಗೆ ಆಗುವಂತ, ಯಾಕಂದ್ರೆ ಮಹಿಳೆಯರಿಗೆ ಹೆಚ್ಚಿನ ಮಟ್ಟದಲ್ಲಿದ್ದಾವೆ. ಆಮೇಲೆ ಮಹಿಳೆಯರಿಗೆ ಅವರು ಮನೆಯಿಂದ ಹೊರಗೆ ಬರ್ಬೇಕಂದ್ರೆ ಹೆಚ್ಚಿನ ಸಮಸ್ಯೆ ಇದೆ ಅಂತ ನಾವು ಕಣ್ತುಂಬ ನೋಡ್ತಾ ಇದ್ದೀವಿ. ಯಾಕಂದ್ರೆ ಗಂಡಂತ ಪರ್ಮಿಷನ್ ತಗೋಬೇಕು, ಅತ್ತೆ ಮಾವಂತ ಪರ್ಮಿಷನ್ ತಗೋಬೇಕು, ಇವೆಲ್ಲ ತಗೊಂಡು ಮತ್ತೆ ಇವತ್ತು ನೀವು ಈ ಮಟ್ಟಕ್ಕೊಂದು ಸಂಘಟನೆಯಲ್ಲಿ ತುಂಬ್ತಾ ಇದ್ರೆ ಅದು ನಮ್ಮ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ದೊಡ್ಡ ಆಸ್ತಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಹೋರಾಟ ಮಾಡೋ ಟೈಮಲ್ಲಿ ನಾವು ನಮ್ಮ ರಾಜ್ಯ
ಮಾತಾಡ್ಲಿಕ್ಕೆ ಕಾರಣ ಯಾರಂತಂದ್ರ ಇವತ್ತು ನಮ್ಮ ಸಂಜೆ ಸರ್, ನಮ್ಮ ಸೀತಾ ಸರ್ ಅಂತ ಹೇಳ್ತೇನೆ ನಾ. ಯಾಕಂದ್ರೆ ನಮಗ್ ಬಹಳ ಪ್ರೋತ್ಸಾಹ ಕೊಟ್ಟರು ಅವರು. ಯಾಕಂದ್ರೆ ಎಲ್ಲಿ ಹೋದಾಗೆ ಬಿಡಿ, ನೀವು ಬರ್ತೀರಿ ಹೋಗ್ತೀರಿ, ನಿಮ್ಗೆ ಏನು ಬರೋದಿಲ್ಲ, ಇಪ್ಪತ್ತು ವರ್ಷ ಆಯ್ತು ಸಂಘಟನೆದಾಗಿದ್ರೆ ನಿಮ್ಗೆ ಮಾತಾಡ್ಲಿಕ್ಕೆ ಬರಲ್ಲ ಅಂತಂದು ಹೇಳ್ತೀರಿ. ಇವತ್ತು ನಾವ್ ಒಂದು ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಯಾವ್ದು ಇಟ್ಟ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪೂಜಿಸ್ಬೇಕ ನಿಮ್ ಗದ್ದಿ ಮ್ಯಾಗ ಇಟ್ಟ. ಇವತ್ತು ಈ ಸಮಾಜದಾಗ ನಾವ್ ಇಷ್ಟೆಲ್ಲ ಓಡಾಡ್ಲಕ್ಕ ತಿರ್ಗಾಡ್ಲಕ್ಕ ಅದ ಕಾರಣ ಯಾರಪ್ಪ ಅಂದ್ರ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ದೇವ ದೇವತೆಗಳ ಕಾರಣ ಅಲ್ಲ. ಇವತ್ತೊಂದ್ ದಿವಸ ನೀವು ಮನೆ ಹಾಕೊಂಡ್ ಅಂದ್ರೆ ಅದು ಬಾಬಾ ಸಾಹೇಬ್ರಿಂದ. ಇವತ್ತೊಂದ್ ಯಾವ್ದು ನೀವು ಲೋನ್ ತಗೋತೀರಿ ಅಂದ್ರೆ ಬಾಬಾ ಸಾಹೇಬ್ ಹೆಸರು ಹೇಳಿ ಎಲ್ಲ ತಗೋತೀರಿ. ನೀವ್ ಯಾವ ದೇವ್ರ ಹೆಸರು ಹೇಳಿ ಏನೂ ತಗೊಳಂಗಿಲ್ಲ. ಯಾವ ದೇವ್ರ ಹೆಸರು ಹೇಳಿ ಏನಾದ್ರೂ ತಗೋತೀರಿ?
ತಗೋತೀರೇನ? ಇಲ್ಲ. ಮತ್ತ ಇವತ್ತ ನೀವು ಯಾವ್ದು ಮಾಡ್ಬೇಕಂದ್ರ ಬಾಬಾ ಸಾಹೇಬ್ ಹೆಸರು ಹೇಳಿ ತಗೋತೀರಿ. ತಗದ ಬುದ್ಧ ಬಸವ ಅಂಬೇಡ್ಕರ್ ಪೂಜಿಸ್ತೀರಿ ನೀವು. ಯಾಕಂದ್ರೆ ನಾವು ಅದನ್ನೆಲ್ಲ ಪೂಜಿಸಿದೀವ. ನಮ್ಗೆ ಯಾವಾಗ ಜ್ಞಾನೋದಯ ಆಗೈತಿ, ನಾವು ನೋಡು ಅಕ್ಟೋಬರ್ ಹದಿನಾಲ್ಕಕ್ಕೆ ನಾಗ್ಪುರ್ಕ್ ಹೋಗ್ತೇವ, ಜನವರಿ ಕೋರ್ಯಾಕ್ ಹೋಗ್ತೇವು. ನಾವು ಎಲ್ಲಾರು ಹೋಗಿ ನಾವು ಎಲ್ಲ ತಿಳ್ಕೊಂಡ್ ಬಂದಿದ್ದೇವೆ. ಇವತ್ತ ಇವತ್ತ ಅದೆಲ್ಲ ತಿಳ್ಕೊಂಡ್ ಬಂದ ಇವತ್ತಿನ ಮೈಕ್ ಹಿಡಕತ್ ಮಾತಾಡೋ ಕಾರಣ ನಮ್ ಶಕ್ತಿ ತುಂಬಿದಂತ ನಮ್ಮ ಅಣ್ಣಗಳು, ನಮ್ಮ ರಾಜ್ಯ ಸಂಚಾಲಕರು. ಇಂಥ ನಾಯಕರು ಯಾವ ಸಂಘಟನೆದಾಗ ಸಿಗಂಗಿಲ್ಲ. ಅಂತ ಅಣ್ಣಗಳು ಸಿಗ್ಬೇಕಂದ್ರ ನಾವೆಲ್ಲರೂ ಹೆಮ್ಮೆ ಪಡ್ಬೇಕು ಇವತ್ತ. ಯಾಕಂದ್ರ ನಮ್ಮ ರಾಜ್ಯ ಸಂಚಾಲಕರು ಬಹಳ ಇದನ್ನ ಒಳ್ಳೆಯವ್ರ. ಯಾಕಂದ್ರ ಹೆಣ್ಮಕ್ಳಿಗೆ ಯಾರೋ ಒಂದ್ ಇದನ್ನ ಆದ್ರ ಅದಕ್ಕೆ ನಾವು ಅದೇವ ಮಾತಂತ ಹೇಳ್ತಾರ. ನಮ್ಮ ಸಂಜಯ್ ಸರ್ ಆಗ್ಲಿ, ಸಿದ್ಧಾರ್ಥ ಸರ್ ಆಗ್ಲಿ. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ.
ಇವತ್ತು ನಾವು ಎಲ್ಲೇ ಹೋದ್ರು ಬಾಬಾ ಸಾಹೇಬರನ್ನು ನೋಡಿದೀವಿ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಬಾಬಾ ಸಾಹೇಬರ ರೂಪದಲ್ಲಿ ನಮ್ಮ ಅಣ್ಣನ ಬಿ ಎನ್ ವೆಂಕಟೇಶಣ್ಣನವರನ್ನ ನಾವು ನೋಡ್ತಾ ಇದೀವಿ. ನಮ್ಗೆ ಏನೇ ಒಂದು ತೊಂದರೆ ಆದ್ರೂ ಅಣ್ಣ ಈ ತರ ಜಾಗದಲ್ಲಿ ಇದ್ದೀವಿ ಅನ್ನೋ ಅಷ್ಟರೊಳಗಡೆ ನಮ್ಮ ಅಣ್ಣವರು ಈ ಹೋಗ್ರಮ್ಮ ನೀವು ಆ ಜಾಗಕ್ಕೆ ಅಂತ ಹೇಳಿ ನಮ್ಮನ್ನ ಕಳ್ಸಿಕೊಡ್ತಾರೆ. ನಾವು ಇವತ್ತಿನವರೆಗೂ ಗೆದ್ದು ಬರ್ತಾ ಇದೀವಿ. ಅದೇ ತರ ನೀವು ನೂರಾರು ಹೆಣ್ಮಕ್ಳು ಅವರು ಅದೇ ತರ ನೀವು ಗೆಲ್ಲಬೇಕು ಅಂತೇಳಿ ಇಡೀ ಗದಗ ಜಿಲ್ಲೆಯಲ್ಲಿ ನೀವೆಲ್ಲರೂ ನಿಲ್ಬೇಕು ಅಂತೇಳಿ ನಾನೊಂದು ವಿನಂತಿ ನಿಮ್ಮ ಹತ್ರ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಾನು ಏನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ನನಗೆ ಜಾಸ್ತಿ ಮಾತಾಡಕ್ ಬರಲ್ಲ. Thank you.
ನಿಂತು ಕೆಲಸ ಮಾಡಿ ಬಂದವರು. ಆದ್ರೆ ನಾವು ಮೊಟ್ಟ ಮೊದಲದಾಗಿ ನಮ್ಮ ಸಂಜೀವ್ ಕಾಂಬ್ಳೆ ಅವರು, ಬಿ ಎನ್ ವೆಂಕಟೇಶ್ ಸರ್ ಅವರು ಹೊಸಪೇಟೆಗೆ ಬಂದಾಗ ನಾವು ಅಷ್ಟು ಇದು ತಗೊಂಡಿಲ್ಲ. ಅಂದ್ರೆ ಎಲ್ಲಾ ಸಂಘಟನೆಗಳು ಇದೇ ರೀತಿ ಇರ್ತವೆ ಅಂತಂದು ನಾವು ಒಂಥರ ಬೇಜವಾಬ್ದಾರಿ ತರ ಬರ್ತಿದ್ವಿ. ಈ ಸಂದರ್ಭ.
ನನ್ನ ಹೆಸರು ದಿವ್ಯಾ ಅಂತ ಹೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ನಾನು ಭೀಮವಾದದಲ್ಲಿ ದುಡಿತಾ ಇದ್ದೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ಗೊಂದು ಫ್ಯಾಮಿಲಿ ಸಿಕ್ಕಿದೆ. ಭೀಮವಾದ ದಲಿತ ಸಂಘರ್ಷ ಸಮಿತಿಯಲ್ಲಿ ಒಂದು ಫ್ಯಾಮಿಲಿ ರೀತಿ ನಾವು ಇದ್ದೀವಿ. ನಮ್ಮಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ರೀತಿಯಲ್ಲೇ ಸಂಘಟನೆಯನ್ನು ಬಿಟ್ಟು ನಾವು ಒಂದು ಕುಟುಂಬದಲ್ಲಿ ನಮ್ಮ ಮನೇಲಿ ಹೆಂಗಿರ್ತೀವೋ ಆ ರೀತಿ ನಾವು ಭೀಮವಾದ ದಲಿತ ಸಂಘರ್ಷ ಸಮಿತಿಯಲ್ಲಿ ನಾವು ಇದ್ದೀವಿ. ಮತ್ತೆ ಇನ್ನೊಂದೇಂದ್ರೆ ಗದಗ ಜಿಲ್ಲೆದ ಗದಗ ಜಿಲ್ಲಾ ಘಟಕದ ಪದಾಧಿಕಾರಿಗಳ ನೇಮಕಾತಿ ಅಂತ ನಮ್ಮನ್ನು ಇವತ್ತು ಕರೆಸಿದ್ದಾರೆ. ಬೆಂಗಳೂರಿನಿಂದ ನಾವು ಇಲ್ಲಿ ಬಂದಿದ್ದೀವಿ, ತುಂಬಾ ಖುಷಿ ಆಯ್ತು. ವಿಜಯಲಕ್ಷ್ಮಿ ಮೇಡಮ್ ಅವರು ತುಂಬಾ ಕಷ್ಟಪಟ್ಟು ನಿಮ್ಮನ್ನೆಲ್ಲ ಸೇರಿಸಿ ಒಂದು ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನೀವು ನಿಮ್ಮೆಲ್ಲಾ ಸಹಕಾರನೂ ಆ ಮೇಡಮ್ ಅವ್ರಿಗೆ ನೀವು ಕೊಡ್ಬೇಕಂತೇಳಿ ನಿಮ್ಮ ಹತ್ರ ನಾನು ಕೋರ್ಕೊಂತೀನಿ. ಮತ್ತೆ ಇನ್ನೊಂದೇನಂದ್ರೆ, ನಾನು ಮನೇಲಿರುವಂತವಳೆ, ನಿಮ್ಮಂಗೆ ನೀವೇನ್ ಮನೇಲಿ ಅಡುಗೆ ಮಾಡ್ಕೊಂಡು ಯಾವ ರೀತಿ ಇರ್ತೀರೋ ಅದೇ ರೀತಿ ನಾನು ಇದ್ದವಳೆ. ಬಟ್ ಇವತ್ತು ಬಂದು ಈ ಸ್ಥಾನದಲ್ಲಿ ನಾನು ಕೂತಿದ್ದೀನಿ ಅಂದ್ರೆ ನಮ್ ಬಿ ಎನ್ ವೆಂಕಟೇಶ್ ಅಣ್ಣನವರು ಕೊಟ್ಟಿರೋ ನನ್ನ ಭಿಕ್ಷೆ. ಯಾಕಂತಂದ್ರೆ ಮನೇಲಿ ಏನೋ ಅಡುಗೆ ಮಾಡ್ತಾ ಇದೀವಿ, ತಿಂತೀವಿ, ನಮ್ಮ ನಮ್ಮಷ್ಟಕ್ಕೆ ಸೀಮಿತವಾಗಿರ್ಬಾರ್ದು. ಯಾಕಂತಂದ್ರೆ ಈಗ ನನ್ಗೊಂದು ಇ ಒ ಆಗ್ಲಿ, ಪಿ ಡಿ ಒ ಆಗ್ಲಿ, ಒಂದು ಸಿ ಒ ಆಗ್ಲಿ, ಇಲ್ಲ ಒಂದು ಸರ್ಕಲ್ ಹತ್ರ ಹೋಗಿ ನಿಂತು ಮಾತಾಡೋ ಧೈರ್ಯನೇ ಇರ್ತಾ ಇರ್ಲಿಲ್ಲ. ಈಗ ಅಂತ ನೂರ್ ಜನ ಬಂದ್ರೆ ಅವ್ರಿಗೆ ನಾನು ಉತ್ತರ ಕೊಡ್ತೀನಿ.
ನನ್ಗೆ ಈ ತರ ಧೈರ್ಯ ಕೊಟ್ಟವರು ನಮ್ಮ ಅಣ್ಣವ್ರು ವೆಂಕಟೇಶ್ ಅಣ್ಣವರು. ಬಟ್ ಈ ಭೀಮವಾದ ಸ- ದಲಿತ ಸಂಘರ್ಷ ಸಮಿತಿ ಏನಿದೆಯೋ ಆ ಫ್ಯಾಮಿಲಿಗೆ ನೀವೆಲ್ಲರೂ ಸೇರಿ ಬನ್ರಿ. ಮತ್ತೆ ಇನ್ನೊಂದೇನಂದ್ರೆ, ಅಯ್ಯೋ ಅವ್ರು ಬೈತಾರಲ್ಲ, ಅಲ್ಲಿ ನಿಂತ್ಕೋಬೇಕು, ಇಲ್ಲಿ ನಿಂತ್ಕೋಬೇಕು.